ನಿಮ್ ಪೊಲ್ಯೂಟೆಂಟ್ ವಾಟರ್ ಹೋಗಕ್ಕೇನ್ರಿ ಕೆರೆ ಇರೋದು?
ಟ್ರೀಟೆಡ್ ವಾಟರ್ ಸರ್ ಅದು.
ಈ ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ ಮನೆಗೆ.
ರಿಯೂಸ್ ಮಾಡಿ.
ನಿಮ್ ಮನೆಗೆ ನಿಮ್ಮೂರ್ ಯಾವ ಊರು? ನಿನ್ನೂರಿಗೆ ಬಿಟ್ಕೊ ಪೈಪ್ ಹಾಕೊಂಡು. ನನ್ನೂರಿಗೆ ಯಾಕೆ ಬಿಡ್ತೀಯಾ? ನಿಮ್ ಪೊಲ್ಯೂಟೆಂಟ್ ವಾಟರ್ ಹೋಗಕ್ಕೇನ್ರಿ ಕೆರೆ ಇರೋದು?
ಟ್ರೀಟೆಡ್ ವಾಟರ್ ಸರ್ ಅದು.
ಈ ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ ಮನೆಗೆ.
ರಿಯೂಸ್ ಮಾಡಿ.
ನಿಮ್ ಮನೆಗೆ ನಿಮ್ಮೂರ್ ಯಾವ ಊರು? ನಿನ್ನೂರಿಗೆ ಬಿಟ್ಕೊ ಪೈಪ್ ಹಾಕೊಂಡು. ನನ್ನೂರಿಗೆ ಯಾಕೆ ಬಿಡ್ತೀಯಾ? ನಿಮ್ ಪೊಲ್ಯೂಟೆಂಟ್ ವಾಟರ್ ಹೋಗಕ್ಕೇನ್ರಿ ಕೆರೆ ಇರೋದು?
ಟ್ರೀಟೆಡ್ ವಾಟರ್ ಸರ್ ಅದು.
ಈ ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ ಮನೆಗೆ.
ರಿಯೂಸ್ ಮಾಡಿ.
ನಿಮ್ ಮನೆಗೆ ನಿಮ್ಮೂರ್ ಯಾವ ಊರು? ನಿನ್ನೂರಿಗೆ ಬಿಟ್ಕೊ ಪೈಪ್ ಹಾಕೊಂಡು. ನನ್ನೂರಿಗೆ ಯಾಕೆ ಬಿಡ್ತೀಯಾ?